ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣದ ಬೆನ್ನಲ್ಲೇ ಪಿಜಿ ಮಾಲೀಕರು ಅಲರ್ಟ್ ಆಗಿದ್ದಾರೆ. ಒಂದೆರಡು ದಿನಕ್ಕೆ ಸಿಲಿಕಾನ್ ಸಿಟಿಯಲ್ಲಿ ಪಿಜಿ ಸಿಗೋದಿಲ್ಲ. ಈ ಹಿಂದೆ ದಿನ ಬಾಡಿಗೆಗೆ ಪಿಜಿಗಳು ಸಿಗ್ತಾ ಇತ್ತು, ಆದ್ರೆ ಇನ್ಮುಂದೆ ಸಿಗೋದಿಲ್ಲ. ಇನ್ಮುಂದೆ ಪಿಜಿಗಳಲ್ಲಿ ದಿನ ಬಾಡಿಗೆ ಇರೋದಿಲ್ಲ. ಹೊಸದಾಗಿ ಬರುವಂತಹ ಬಾಡಿಗೆದಾರರ ಮೇಲೆ ಹೆಚ್ಚಿನ ನಿಗವನ್ನ ಕೂಡ ವಹಿಸಲಾಗತ್ತೆ. ಆಧಾರ್ ಕಾರ್ಡ್, ಅಡ್ರೆಸ್ ಪ್ರೂಫ್ ಇಲ್ಲದೆ ಪಿಜಿಗಳಿಗೆ ನೋ ಎಂಟ್ರಿ. ಪೋಷಕರ ದೂರವಾಣಿ ಸಂಖ್ಯೆ, ಮನೆಯ ವಿಳಾಸವನ್ನ ನೀಡಿದ್ರೆ ಮಾತ್ರ ಪಿಜಿಗೆ ಎಂಟ್ರಿ ಇರುತ್ತೆ. ಇದ್ಯಾವುದು ಇಲ್ಲ ಅಂತಂದ್ರೆ ಅಟಾದಿಡ್ಡಿಯಾಗಿ ಮೊದಲು ಪಿಜಿಗಳನ್ನ ಕೊಡ್ಲಾಗಿತ್ತು, ಒಂದಿನ ಅಥವಾ ಎರಡು ದಿನಕ್ಕೆ ಅಂತ ಹೇಳಿ. ಆದ್ರೆ ಇದೀಗ ಆಧಾರ್ ಕಾರ್ಡ್ ಅಥವಾ ಅಡ್ರೆಸ್ ಪ್ರೂಫ್, ದೂರವಾಣಿ ಸಂಖ್ಯೆ ಎಲ್ಲ ಇರಬೇಕು. ಪೋಷಕರ ದೂರವಾಣಿ ಸಂಖ್ಯೆ ಕೊಡಬೇಕು, ಮನೆಯ ವಿಳಾಸವನ್ನ ನೀಡಿದ್ರೆ ಮಾತ್ರ ಪಿಜಿಗೆ ಎಂಟ್ರಿ ಇರುತ್ತೆ. ಪಿಜಿಯಲ್ಲಿ ವಾಸವಿರಲು ಪೋಷಕರ ಅನುಮತಿ ಕಡ್ಡಾಯವನ್ನಗೊಳಿಸಿರುವಂತದ್ದು. ಇನ್ನು ಮತ್ತಷ್ಟು ಹೆಚ್ಚುವರಿ ಸುರಕ್ಷತಾ ಕ್ರಮಗಳನ್ನ ಅಳವಡಿಸಿದ್ದಾರೆ ಇದೀಗ ಪಿಜಿ ಮಾಲೀಕರು.
ಪೊಲೀಸ್ ಇಲಾಖೆ ಮಾರ್ಗಸೂಚಿ ಕೊಟ್ಟಿದೆ. ಯಾರೇ ಪಿ ಜಿಗೆ ಅಡ್ಮಿಷನ್ಗೆ ಬಂದಂಥ ಸಂದರ್ಭದಲ್ಲಿ ಅವರ ಪೂರ್ವಪರ ಅಂದರೆ ಅವರ ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ಅವರ ರಕ್ತ ಸಂಬಂಧಿಗಳ ದೂರವಾಣಿ ಸಂಖ್ಯೆ ಆಗಿರ್ಬೋದು, ಅವರ ಒಂದು ಫೋಟೋ ಆಗಿರಲಿ, ಈ ರೀತಿ ಪ್ರೂಫನ್ನು ತೆಗೆದುಕೊಂಡು ಪಿ ಜಿಗೆ ಅವ್ರನ್ನ ಸೇರ್ಸ್ ಸೇರ್ ಸೇರ್ಪಡೆ ಆಗಲಿಕ್ಕೆ ಅವಕಾಶ ಕೊಡುವಂಥದ್ದು. ಈಗ ಪಿ ಜಿನಲ್ಲಿ ಅನಾಮ ಅನಾಮಿಕರು ಅನ್ನುವಂಥವ್ರು ಅಥವಾ ನಮಗೆ ಅವರು ಯಾರಾದರೂ ಬಂದಾಗ ಚಲನವಲನಗಳಲ್ಲಿ ವ್ಯತ್ಯಾಸ ಆದರೆ ಅಂಥವರಿಗೆ ಪಿ ಜಿ ಕೊಡಲಿಕ್ಕೆ ಆಗೋದಿಲ್ಲ. ಆ್ಯಕ್ಚುಲಿ ಅವರ ಎಲ್ಲ ಡಾಕ್ಯುಮೆಂಟೇಷನ್ನು ಮತ್ತು ಅವರ ಒಂದು ಏನು ಆಧಾರ್ ಕಾರ್ಡು, ಈ ರೀತಿ ಅಡ್ರೆಸ್ ಪ್ರೂಫು ಇದ್ದರೆ ಮಾತ್ರ ಪಿ ಜಿಗೆ ಒಂದು ಅಡ್ಮಿಷನ್ ಕೊಡುವಂಥದ್ದಾಗುತ್ತೆ. ಪೊಲೀಸ್ ಇಲಾಖೆ ಮಾರ್ಗಸೂಚಿ ಕೊಟ್ಟಿದೆ. ಯಾರೇ ಪಿ ಜಿಗೆ ಅಡ್ಮಿಷನ್ಗೆ ಬಂದಂಥ ಸಂದರ್ಭದಲ್ಲಿ ಅವರ ಪೂರ್ವಪರ ಅಂದರೆ ಅವರ ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ಅವರ ರಕ್ತ ಸಂಬಂಧಿಗಳ ದೂರವಾಣಿ ಸಂಖ್ಯೆ ಆಗಿರ್ಬೋದು, ಅವರ ಒಂದು ಫೋಟೋ ಆಗಿರಲಿ, ಈ ರೀತಿ ಪ್ರೂಫನ್ನು ತೆಗೆದುಕೊಂಡು ಪಿ ಜಿಗೆ ಅವ್ರನ್ನ ಸೇರ್ಸ್ ಸೇರ್ ಸೇರ್ಪಡೆ ಆಗಲಿಕ್ಕೆ ಅವಕಾಶ ಕೊಡುವಂಥದ್ದು. ಈಗ ಪಿ ಜಿನಲ್ಲಿ ಅನಾಮ ಅನಾಮಿಕರು ಅನ್ನುವಂಥವ್ರು ಅಥವಾ ನಮಗೆ ಅವರು ಯಾರಾದರೂ ಬಂದಾಗ ಚಲನವಲನಗಳಲ್ಲಿ ವ್ಯತ್ಯಾಸ ಆದರೆ ಅಂಥವರಿಗೆ ಪಿ ಜಿ ಕೊಡಲಿಕ್ಕೆ ಆಗೋದಿಲ್ಲ. ಆ್ಯಕ್ಚುಲಿ ಅವರ.